ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ DJ Arvind Umrani. ನಮ್ಮ MRSU podcast ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. ಇವತ್ತು ನಮ್ಮ ಜೊತೆ ಯಾರು ಅದಾರಪ್ಪ ಅಂತಂದ್ರೆ ಕರ್ನಾಟಕದ ಫೇಮಸ್ ಆರ್ಕೆಸ್ಟ್ರಾ ಕಲಾ ಸಿಂಚನ ಮೆಲೋಡೀಸ್ ತಂಡದ ಮಾಲಕರು ನಮ್ಮ ಜೊತೆ ಇದ್ದಾರೆ. ಸರ್, ನಿಮಗೆ ಪ್ರೀತಿಯ ಸುಸ್ವಾಗತ.
Thank you sir, thank you, thank you.
Thank you sir, thank you.
ಆರಾಮದ್ರಿ sir?
ಚೆನ್ನಾಗಿದ್ದೀವಿ, ನೀವು ಹೆಂಗಿದ್ದೀರಿ?
ನಾವು ಆರಾಮ್ ನೋಡ್ರಿ ಸರ್.
ಭಾಳ ಖುಷಿ ಆಯ್ತು ಇವತ್ತು ನಮಗೂ. ಯಾಕಂದರೆ ನಿಮ್ಮ ಸ್ಟುಡಿಯೋಕ್ಕೆ ಬರ್ಬೇಕು ಅನ್ನೋದು ಭಾಳ ದಿನದಿಂದ ಕೇಳ್ತಾ ಇದ್ರಿ, ಬಟ್ ನಮ್ಗೆ ಟೈಮ್ ಸಿಕ್ಕಿರಲಿಲ್ಲ.
ಹೌದು.
ಸೊ ಇವತ್ತು ಬಿಡು ಮಾಡ್ಕೊಂಡು ಬಂದಿದ್ದೀವಿ ನಿಮ್ಮ ಸ್ಟುಡಿಯೋದ ಒಂದು ಕಾರ್ಯಕ್ರಮಕ್ಕೆ.
ನಮ್ಮಂಥ ಒಂದು ಪ್ರತಿಭೆಗಳಿಗೆ ಇಂಥ ಒಂದು ಅವಕಾಶವನ್ನು ನಮಗೆ ಕರೆದು ನಮ್ಮನ್ನೆಲ್ಲ ಜನರಿಗೆ ಗುರುತು ಮಾಡುವಂಥ ಒಂದು ದೊಡ್ಡ ಕೆಲಸ ಮಾಡ್ತಾ ಇದ್ದಿಲ್ಲ, ನಿಜವಾಗ್ಲೂ ತಮಗೆ ತುಂಬ ಹೃದಯದ ಧನ್ಯವಾದಗಳು.
ಹಾಂ ರೀ sir. Thank you sir. Sir, ಈ ಫೀಲ್ಡಿಗೆ ನಿಮ್ಮ ಜರ್ನಿ ಹೆಂಗೆ ಸ್ಟಾರ್ಟ್ ಆದ್ರಿ ಸರ್ ಇದು?
ಆ್ಯಕ್ಚುಲಿ ಈ ತಂಡ ಶುರು ಮಾಡಿದ್ದು ನಾವು ಸುಮಾರು ಒಂದು 12-13 ವರ್ಷಗಳ ಹಿಂದೆ.
ಹಾಂ ಸರ್.
ಆ್ಯಕ್ಚುಲಿ ನಾವು ಕಲಾ ಜೀವನಕ್ಕೆ ಹೆಜ್ಜೆ ಇಟ್ಟಿದ್ದು ಬಾಲ್ಯದಿಂದಲೇ, ಹೆಚ್ಚು ಕಡಿಮೆ ಒಂದು 30 ವರ್ಷ ಆಯಿತು ಇಬ್ರು.
ನಿಜವಾಗ್ಲೂ ನಾನು 4th standard ಇದ್ದಾಗ ತಬ್ಬಲಿಯಾದ ಮಕ್ಕಳು ಅಂತ ಒಂದು ಫಿಲ್ಮು, ವಿಲನ್ ವಜ್ರಮುನಿ ಅವರು, ಹೀರೋ ರಮೇಶ್ ಅವರು, ಆಮೇಲೆ ತಾರಾ ಅವ್ರ ಜೊತೆ ಎಲ್ಲ ನಾನು ಆ್ಯಕ್ಟ್ ಮಾಡಿದ್ದು.
ಹಾಂ ಸರ್. ಹಾಂ ರೀ. ಹಾಂ ಹಾಂ ಹಾಂ
ಮೂಲತಃ ಅಜ್ಜ ಮುತ್ಯರೆಲ್ಲ ಕಲಾವಿದರ ಮನೆತನ ನಮ್ದೆಲ್ಲ.
ಹಾಂ
ಅಜ್ಜರದಿಂದ ನಮ್ಮ ಅಪ್ಪ ಕಲೆ, ನಮ್ಮ ಅಪ್ಪ ಒಳ್ಳೆ ಹಾಸ್ಯ ಕಲಾವಿದರು, ನಮ್ಮ ತಂದೆಯವರೆಲ್ಲ ರಂಗಭೂಮಿ ಕಲಾವಿದರು, ಅವರಿಂದ ನಮಗೆ ಕಲೆಯನ್ನು ಬಂದಂಥದ್ದು ಇದು.
ಹಾಂ ಹ್ಞೂ.
ಹಾಗೆ ಮುಂದೆ ಬರ್ತಾ ಬರ್ತಾ ಶಾಲೆಯಲ್ಲೆಲ್ಲ ಒಂದು ಕಾರ್ಯಕ್ರಮಗಳನ್ನೆಲ್ಲ ಮಾಡ್ತಾ ಮಾಡ್ತಾ ನಮಗೂ ಆಸೆ, ಏನು ಟಿವಿ ಒಳಗೆಲ್ಲ ಪ್ರಾಣೇಶ್ ಅವ್ರದ್ದೆಲ್ಲ ನೋಡ್ತಿದ್ದೇವೆ, ನಾವು ಯಾಕೆ ನಗಿಸ್ಬಾರ್ದು ನಾಲ್ಕು ಮಂದಿಗೆ, ನಗಿಸುವಂಥ ಒಂದು ಛಲ ಇತ್ತು ನಮ್ಗೆ.
ಹಾಂ, ಲೆಜೆಂಡ್ರಿ. ಹೌದು. ಹ್ಞೂ ಹ್ಞೂ.
ಹಾಗೆ ಪಿಳಿಗೆ ಬಂದಂಥವ್ರು ನಾವು ಸ್ಟಾರ್ಟಿಂಗ್.
ಸರ್, ಇದನ್ನ ಹೇಳ್ರಿ, ಯಾರಿಂದ ಕಲ್ತರು ಅಥವಾ ಹೆಂಗೆ ನೀವ ಒಳಗಿನ?
ಇಲ್ಲ.
ನಮ್ಮ ಕಲೆ ನಮಗೆ ಮಾಡಬೇಕು ಅಂತ ಯಾವಾಗ ಬಂತು ಅಂತಂದರೆ, ನಾನು ಅಲ್ಲಲ್ಲಿ ಶಾಲೆಯಲ್ಲಿ ಎಲ್ಲೋ ಈ ನಾಟಕಗಳು ನಡೆದಾಗ ನನಗೆಲ್ಲ ಒಂದು ಆಸೆ. ನಾನು ರಂಗಭೂಮಿ ಸುಮಾರು ಒಂದು 9 ನಾಟಕಗಳನ್ನು ಮಾಡಿದ್ದೀನಿ.
ಹಾಂ ಹಾಂ
ಮಾಡ್ತಾ ಮಾಡ್ತಾ ಈ ಒಂದು ಆರ್ಕೆಸ್ಟ್ರಾ ಫೀಲ್ಡ್ ಬರೋಕ್ಕಿಂತಲೂ ಪೂರ್ವದಲ್ಲಿ ನಾನು ನಗೆ ಹಬ್ಬಗಳನ್ನು ಮಾಡ್ತಿದ್ದೆ.
ಹಾಂ
ಮೊಟ್ಟ ಮೊದಲಿಗೆ ನಾನು ಪ್ರಾಣೇಶ್ ಗಂಗಾವತಿ ಪ್ರಾಣೇಶ್ ಗುರುಗಳ ಜೊತೆಗೇನೆ ನಾನು ನಗೆ ಹಬ್ಬ ಕಾರ್ಯಕ್ರಮವನ್ನು ನಾನು ಸಾಕಷ್ಟು ಕಲಾವಿದರನ್ನ ಅವಕಾಶ ಬೇಡಿ ಕೇಳಿದಾಗ ನನಗೆ ಅವಕಾಶನೂ ಕೊಡಲಿಲ್ಲ.
ಹಾಂ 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 ಹಾಂ
ನಂದೊಂದು ಹಠ ಹೆಂಗಪ್ಪ ಅಂತಂದ್ರೆ, ಪ್ರಾಣೇಶ್ ಗುರುಗಳನ್ನೇ ಒಂದು ಯಾವುದೋ ಒಂದು ರೀಸನ್ ಇಟ್ಕೊಂಡು ಒಂದು ವೇದಿಕೆಯನ್ನು ಕರಿಬೇಕು ಬಿಜಾಪುರದಲ್ಲಿ.
ಹಾಂ
ಕರೆದು ಆ ವೇದಿಕೆಯಲ್ಲಿ ನನಗೊಂದು ಅವಕಾಶಗಳನ್ನು ಸಿಗುವಂಗೆ ಅವ್ರ ಜೊತೆಗೆ ಮಾತಾಡಿಕೊಂಡು ಮೊದಲಿಗೆ ಅವ್ರ ಜೊತೆನೇ ನಾನು ದೊಡ್ಡ ವೇದಿಕೆಯನ್ನು ಹಂಚ್ಕೊಂಡಿದ್ದು.
ಹಾಂ
ಅದು ಕಂದಗಲ ಹನುಮಂತರಾಯ ರಂಗಮಂದಿರದಲ್ಲಿ ವಿಶ್ವ ಕನ್ನಡ ಬಳಗ ಅಂತೇಳಿ ಒಂದು ಫಂಕ್ಷನ್ ಮಾಡಿದ್ವಿ ಬಿಜಾಪುರದಲ್ಲಿ.
ಹಾಂ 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 ಸರ್.
ಆ ಕನ್ನಡ ಬಳಗದಿಂದ ಆ ಫಂಕ್ಷನ್ದಲ್ಲಿ ಅವರನ್ನು ಆಹ್ವಾನ ಮಾಡಿಕೊಂಡು ಆ ಫಂಕ್ಷನ್ದಲ್ಲಿ ನಾನು ಕೂಡ ಭಾಗಿಯಾಗಿ, ಸೊ ನನ್ನ ಹಾಸ್ಯವನ್ನು ನೋಡಿ ಅವರೇ ಬೆನ್ನು ತಟ್ಟಿ ನನ್ನ ಚಪ್ಪಡಿಸಿದ್ದು.
ಹಾಂ ಹಾಂ.
ನಮ್ಮ ಉತ್ತರ ಕರ್ನಾಟಕದ ನೀ ನನಗೆ ಮೂರನೇ ಶಿಷ್ಯ ಇದೆಯಾ ಅಂತೇಳಿ ಬೆನ್ನು ತಟ್ಟಿ ಚಪ್ಪಡಿಸಿದ್ರು.
ಹೌದೌದು.
ಮತ್ತು ಬರ್ತಾ ಬರ್ತಾ ಏನೋ ನನ್ನ ಕಲೆಯನ್ನು ಕಂಡು ಸೊ ನಾನೇ ಕೂಡ ಚುಟುಕು ಸಾಹಿತ್ಯಗಳನ್ನು ಬರಿತಿದ್ದೆ.
ಹಾಂ
ಫಾರ್ ಎಕ್ಸಾಂಪಲ್ ಒಂದು ಹೇಳ್ಬೇಕಂದ್ರೆ ಮೊದಲಿಂದ ನನ್ನ ಲವ್ ಸ್ಟೋರಿ
ಈ ಶಾಯರಿಗಳು ಫೇಮಸ್ ಆಗೋದಕ್ಕೆ ಆ ಲವ್ ಸ್ಟೋರಿನೇ ಪ್ಲಸ್ ಪಾಯಿಂಟ್ ಇವನಿಗೆ
ಒಂದು 250 ಚುಟುಕು ಸಾಹಿತ್ಯಗಳನ್ನು ಬರೆದಿದ್ದೀನಿ ಸರ್ ನಾನು.
ಹಾಂ, ಹೌದು ರೀ. ಹಾಂ ಹಾಂ ಹಾಂ
ಭಾಳ.
ಅದ್ರಾಗ ಒಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಹೇಳಿ ಸರ್.
ನಾನು ಹುಟ್ಟಿದ್ದು ಜೋಕ್ಯಾನ ಹುಣಿವಿ, ಬೆಳೆದಿದ್ದ ಐನಾಪುರ ಭೂಮಿ, ಬೆಂಗಳೂರಿನಲ್ಲಿ ಮೊದಲಾದ ಸುನಾಮಿ ಪ್ರಿಯಾಂಕಾ ಎಂಬ ಮೊದಲ ಪ್ರೇಮಿ.
ಹಾಂ. Super sir.
So ಇದು ಬರಿತಾ ಬರಿತಾ ಮುಂದೆ ನನ್ನ ಆದಂಥ ಕೆಲವೊಂದು ಸಾಹಿತ್ಯಗಳು, ಚುಟುಕು ಸಾಹಿತ್ಯಗಳು ಇದ್ದಾವೆ.
ಹ್ಞೂ.
ಎಲ್ಲಿಡಲಿಕ್ಕೆ ಗೊತ್ತಿಲ್ಲ.
ಓಕೆ, ಈ ಹೆಸರು ಹೇಳಿದೀಯಾ, ಈಗ ಅದನ್ನು ಸೋನಾ ಅವ್ರು ನೋಡಬೇಕು. ಸೊ ನೋಡ್ಬಿಟ್ಟು ಆಮೇಲೆ ಸರಿಯಾಗಿ ಕ್ಲಾಸ್ ತಗೋಬೇಕು. ವಿತ್ ರೆಕಾರ್ಡ್ ಆಗಿದೆ ಇದು.
ಇಲ್ಲ, ಹೋಯ್ತು, ಅವ್ರಿಗೆ ಗೊತ್ತೈತಿ, ಅವ್ರಿಗೆ ಗೊತ್ತೈತಿ.
ಓಕೆ,
ಬಟ್ ಇದು ಒಂದೇ ದಿವಸ ನಡೆದಿದ್ದಾವೆ ಇದು.
ಆಯ್ತು ಅಂದ್ರೆ cut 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 cut.
ಹಂಗೆ ಎಂಡಾಗಿದೆ.
Okay.
Film ಒಳಗೆ ಎಷ್ಟು ಫಿಲ್ಮ್ ಒಳಗೆ ಸರ್ ಕೆಲಸ ಮಾಡಿರುವಂಥ?
ಫಿಲ್ಮ್ ಅಂದರೆ ಸರ್, ನಾನು 4 ಫಿಲ್ಮ್ಗಳಲ್ಲಿ ಈಗಾಗಲೇ ನಾನು ಮಾಡಿದ್ದು.
ಹಾಂ ರೀ.
ಮೊದಲನೇದು ಹೇಳ್ಬೇಕಂದ್ರೆ ಆಗಲೇ ಹೇಳ್ದಂಗೆ ತಬ್ಬಲಿಯಾದ ಮಕ್ಕಳು, ಆಮೇಲೆ ರಂಗ ಸಮುದ್ರ, ಆಮೇಲೆ ನೈಟಿ ಬಿಡಿ ಮನಿಗೆ ನಡಿ, ಆಮೇಲೆ ರತನ್ ಪ್ರಪಂಚ.
ಹಾಂ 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 ಹಾಂ
ನನಗೆ ಒಳ್ಳೆಯ ಹೆಸರು ತಂದು ಕೊಟ್ಟಂಥದ್ದು ರತನ್ ಪ್ರಪಂಚ. ಡಾಲಿ ಧನಂಜಯ ಅವರು, ಶ್ರುತಿ ಮೇಡಮ್ ಅವರು, ಉಮಾಶ್ರೀ ಮೇಡಮ್ ಅವರು.
ಹಾಂ ಹಾಂ ಹೌದು ಹೌದು. ಹಾಂ
ಸೊ ದೊಡ್ಡ ದೊಡ್ಡ ಕಲಾವಿದರ ಜೊತೆಗೆ ಒಂದು ಅಭಿನಯ ಮಾಡಿರುವಂಥ ಒಂದು ಹೆಮ್ಮೆ ಅಂದರೆ ನನಗೆ ರತನ್ ಪ್ರಪಂಚ ಒಂದು ಹೆಸರು ತಂದು ಕೊಡ್ತು ಸರ್.
ಹಾಂ
ಅದ್ರ ಜೊತೆಗೆ TV9, Colors Kannada, Uday comedy, Chandana Vahini, ಹಿಂಗೆ ಸಾಕಷ್ಟು ವಾಹಿನಿಗಳಲ್ಲಿ ನನ್ನ ಒಂದು ಹಾಸ್ಯ ಅಭಿನಯವನ್ನು ಕೂಡ ನೀಡಿದ್ದೀನಿ.
ಹಾಂ
ಸೊ ನನಗೆ ಆದಂಥ ನನ್ನ ಕಲೆಯನ್ನು ಮೆಚ್ಚಿ ನಮ್ಮ ಪತ್ರಿಕಾ ಮಿತ್ರರು ಜವಾರಿ ಭಾಷೆಯ ಜೋಕು ಮಾಸ್ಟರ್ ಅಂತೇಳಿ ಕೂಡ ಬಿರುದನ್ನು ಕೊಟ್ಟರು.
ಹಾಂ
ಹಾಗೆ ಸಂಘ ಸಂಸ್ಥೆಗಳಿಂದ ಈಗಾಗಲೇ 28 ರಾಜ್ಯ ಪ್ರಶಸ್ತಿ, ಒಂದು 4 ರಾಷ್ಟ್ರ ಪ್ರಶಸ್ತಿಗಳನ್ನು ಕೂಡ ನನಗೆ ಈಗಾಗಲೇ ಕೊಟ್ಟಿದ್ದಾರೆ.
ಹಾಂ ಹ್ಞೂ ಹಾಂ
ಅದೊಂದು ಹೆಮ್ಮೆ ಹೇಳ್ಕೊಳ್ಳಿಕ್ಕೆ ಖುಷಿಯಿಂದ ಹೇಳ್ತಿದ್ದೀನಿ.
ಹೌದು.
ಸೊ ನನಗೆ ಅತಿ ಹೆಚ್ಚು ತಂದಂದರೆ ಸ್ಟಾರ್ಟಿಂಗಲ್ಲಿ ಆರ್ಕೆಸ್ಟ್ರಾ ಪೀರಿಯಡಲ್ಲಿ ಪ್ರಶಾಂತ್ ಚೌಧರಿ ಅಂತ ಗುಮ್ಮಟನಗರಿ ಹಿರಿಯ ಕಲಾವಿದರು, ಅವರು ಹಾಸ್ಯ ಕಲಾವಿದರು.
ಹಾಂ
ಗೋಲ್ ಗುಂಬಜ್ ಹತ್ರ ಅವರು ಒಂದು ಶೋ ನಡೆದಾಗ ನಾನು ಅವಕಾಶ ಕೇಳಲಿಕ್ಕೆ ಹೋಗಿದ್ದೆ.
ಹಾಂ
ಲಾಸ್ಟ್ನೇ ತನಕನೂ ನನಗೆ ಅವ್ರು ವೇಟಿಂಗ್ ಮಾಡಿಸಿದ್ರು. ಅಪ್ಪಿ ಸದ್ಯ ಕೊಡ್ತೀನಿ ನೆಕ್ಸ್ಟ್ ಅನ್ನೋರು, ಮತ್ತೆ ಮುಂದಿನ ಒಂದು ಹಾಡನ್ನೇ ಹಾಡೋರು ನನಗೆ ಅವರು. ಸೊ ಅವ್ರು ಕಾಡಿ ಕಾಡಿ ಲಾಸ್ಟಿಗೆ ವೇದಿಕೆನೇ ಕೊಡಲಿಲ್ಲ ಸರ್ ಅವರು. ನನಗೆ ಅದೊಂದು ಮಾನಸಿಕ ಆಯಿತು, ನಾನು ಮಾಡಿ ಯಾಕೆ ತೋರಿಸ್ಬಾರ್ದು ಅಂತ.
ಹಾಂ
ಒಂದು ದಿನ ನಾನು ವರ್ಕ್ ಮಾಡುವಾಗ ಅಲ್ಲೇ RT ಆಫೀಸ್ನ ನಾನು ಡ್ರಾಯಿಂಗ್ ಸ್ಕೂಲ್ದ ಬಸ್ ಇನ್ಸ್ಟ್ರಕ್ಟರಾಗಿ ವರ್ಕ್ ಮಾಡ್ತೀನಿ ಸರ್.
ಹಾಂ ಹಾಂ
ಅಲ್ಲಿ ಅವ್ರು ಯಾವುದೋ ಒಂದು ಕೆಲಸಕ್ಕೆ ಅವ್ರು ಬಂದಿದ್ರು, ಪ್ರಶಾಂತ್ ಚೌಧರಿ ಅವರು.
ಹಾಂ
ಬಂದಾಗ ನಾನು ಗುರ್ತು ಹಿಡಿದಿಲ್ಲ ಅವ್ರು, ಆದರೂ ಕೂಡ ನಾನೇ ಗುರ್ತು ಮಾಡ್ಕೊಂಡೆ ಅವ್ರನ್ನ. ಸರ್ ನಿನ್ನೆ ನಾನು ನಿಮ್ಗೆ ಅವಕಾಶ ಕೇಳಿದ್ರು ಕೊಡಲಿಲ್ಲ ನೀವು ನನಗಲ್ಲಿ, ಹಂಗೆ ಹಿಂಗೆ ಹೇಳಿದಾಗ, ಏ ಅಪ್ಪಿ ಸಾರಿ ಸಾರಿ ಗೊತ್ತಾಗಿಲ್ಲ ನನಗೆ, ಹಂಗೆ ಹಿಂಗೆ ಅಂತೇಳಿ ನೆಕ್ಸ್ಟ್ ಕೊಡ್ತೀನಿ ಅಂತೇಳಿ ಒಂದು ವೇದಿಕೆನ ಅವ್ರು ಕರೆದ್ರು.
ಹ್ಞೂ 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 ಹಾಂ
ಅವ್ರು ಕರೆಯೋಕ್ಕಿಂತ ಪೂರ್ವದಲ್ಲಿ 2 ದಿನ ಮುಂಚಿತವಾಗಿ ಅವ್ರು ವೇದಿಕೆ ಕೊಟ್ಟರು. ಅದಕ್ಕಿಂತ ಪೂರ್ವದಲ್ಲಿನೇ ವಿಜಾಪುರದೊಳಗೆ ನಮ್ಮ ಉತ್ತರ ಕರ್ನಾಟಕದೊಳಗೆ ಮೊಟ್ಟ ಮೊದಲು ಆರ್ಕೆಸ್ಟ್ರಾ ಹುಟ್ಟು ಹಾಕಿದವರು ಅಂತಂದ್ರೆ, ಆರ್ಕೆಸ್ಟ್ರಾ ಮಾಲೀಕರಂದ್ರೆ ಅದು ಮಹೇಂದ್ರಕರ್, ಅರವಿಂದ್ ಮಹೇಂದ್ರಕರ್ ಅಂತ.
ಹಾಂ
ಹೌದು
ಸೊ ಹೇಳ್ಕೊಳ್ಳೇಬೇಕು, ಯಾಕಂದ್ರೆ ಅವರ ಒಂದು ಆರ್ಕೆಸ್ಟ್ರಾ ಗರಡಿಯಲ್ಲಿ ಬೆಳೆದಂಥ ಕಲಾವಿದರು ಸಾಕಷ್ಟು ಜನ ಇದ್ದಾರೆ.
ಹಾಂ ಹಾಂ ಹಾಂ.
ಅವರು ಮೊಟ್ಟ ಮೊದಲಿಗೆ ವೇದಿಕೆ ಕೊಟ್ಟರು. ಅದಾದ ನಂತರ ಮರನೇ ವೇದಿಕೆನೇ ನನಗೆ ಪ್ರಶಾಂತ್ ಚೌಧರಿ ಅವರು ಕೊಟ್ಟರು.
ಅಂದ್ರೆ ಫಸ್ಟ್ ನಮ್ಮ ಅಂದ್ರೆ ನಮ್ಮ ಸೈಡ್ ಫಸ್ಟ್ ಆರ್ಕೆಸ್ಟ್ರಾ ಅಂದ್ರೆ ಅವ್ರದ್ದೇನು ರೀ?
ನಿಜವಾಗ್ಲು ಉತ್ತರ
ಹಾಂ
ಹೌದು ಹೌದು ಹೌದು.
ಕರ್ನಾಟಕದೊಳಗೆ ಫಸ್ಟ್ ಮೊಟ್ಟ ಮೊದಲ ಆರ್ಕೆಸ್ಟ್ರಾ
ಯಾವಾಗ ಲೈವ್ ಆರ್ಕೆಸ್ಟ್ರಾ ಅಂತ ಇರ್ತಿತ್ತು, ಈಗಿನ ಗತೆ ಕೊರೋಕೆ ಇರಲಿಲ್ಲ ಅವಾಗ.
ಹಾಂ ಹಾಂ ಹೌದು ಹೌದು.
ಲೈವ್ ಇನ್ ಬಾರ್ಸೋದು,
ಮತ್ತು ಅವ್ರದ್ದೇ ಆದಂಥ ಒಂದು ವಿಶಿಷ್ಟವಾದಂಥ ಟ್ಯಾಲೆಂಟ್.
ಹಾಂ
ಅವರೊಂದು ವೇದಿಕೆ, ಅವರ ಆರ್ಕೆಸ್ಟ್ರಾ ಬರ್ತೈತಿ ಅಂದ್ರೆ ನಾವು ಚಿಕ್ಕರಿದ್ದೀವಿ ನಾ, ಅವ್ರ ಆರ್ಕೆಸ್ಟ್ರಾ ಬರ್ತೈತಿ ಅಂತಂದರೆ ತಿಂಗಳಾನುಗಟ್ಲೆ ಬುಕ್ ಮಾಡ್ಬೇಕು ಅವ್ರದ್ದು ಆರ್ಕೆಸ್ಟ್ರಾ.
ಹಾಂ ಹಾಂ.
ಅಷ್ಟು ಫೇಮಸ್ ಆಗಿರುವಂಥ ಆರ್ಕೆಸ್ಟ್ರಾ,
ಅಂದ್ರೆ
ಮೇಲ್ ಆ್ಯಂಡ್ ಫಿಮೇಲ್ ವಾಯ್ಸ್ ಎರಡು ವಾಯ್ಸ್ ತೆಗೆದು ಹಾಡ್ತಿದ್ರು ಅವರು.
ಭಾಳ ಅದ್ಭುತವಾದಂಥ ಕಲಾವಿದರು.
ಒಳ್ಳೆ ಮತ್ತು ಸಾಕಷ್ಟು ಕಲಾವಿದರನ್ನ ಅವಕಾಶ ನೀಡಿ ಬೆಳೆಸದಂಥವ್ರು
ಹಾಂ
ಮತ್ತು ಇನ್ನೊಂದು ವಿಶೇಷ ಆ ತಂಡದ ಬಗ್ಗೆ ಹೇಳ್ಬೇಕಂದ್ರೆ, ಗೋಪಾಲ ನಾವು ಪ್ರಥಮ ಬಾರಿಗೆ ಅದೇ ಒಂದು ಆರ್ಕೆಸ್ಟ್ರಾದ ಮೂಲಕ ಜೋಡಿಯಾಗಿ ಅಭಿನಯ ಮಾಡಕ್ಕೆ ಶುರು ಮಾಡಿದ್ದು
ಈಗಲೂ ಕೂಡ ಇದ್ದಾರೆ.
ಹಾಂ ಹಾಂ. ಅಂದ್ರೆ ಅಲ್ಲಿ
ಡ್ಯುಯೆಟಲ್ಲಿ.
ಹೌದು, ಅದೇ ಫಸ್ಟ್ ನಮ್ಮ ಆರ್ಕೆಸ್ಟ್ರಾ ಇಬ್ಬರು ಜೋಡಿಯಾಗಿ ಮಾಡೋದು.
ಹಾಂ
ಅದಕ್ಕಿಂತ ಮುಂಚೆ ಸಿಂಗಲ್ ಸಿಂಗಲ್ ಆಗಿ ಮಾಡಿದ್ದೀವಿ, ಬಟ್ ಜೋಡಿಯಾಗಿ ಶುರು ಮಾಡಿದ್ವಿ ಅದು ಶಿವರಾತ್ರಿ ದಿವಸ.
ಹಾಂ ರೀ. ಹಾಂ ರೀ.
ಸೊ ಅಂತ ಒಂದು ಒಳ್ಳೆಯ ಆರ್ಕೆಸ್ಟ್ರಾ.
ಅರವಿಂದ್ ಮಹೇಂದ್ರಕರ್ ಅವ್ರ ಬಗ್ಗೆ ಅಂದರೆ ಅವ್ರು ಯಾವತ್ತೂ ಪೇಮೆಂಟ್ ನಮಗೆಲ್ಲ ಕಾರ್ಯಕ್ರಮ ಮುಗಿದ ನಂತರನ ಎಲ್ಲರಿಗೂ ಅಲ್ಲೇ ಸ್ಪಾಟ್ನ ಪೇಮೆಂಟ್ ಕೊಡ್ತಿದ್ರು.
ಹಾಂ.
ಬಟ್ ನನಗೆ ಹಂಗಿಲ್ಲ ರೀ. ನನಗೆ ಸ್ಪೆಷಲ್ಲಾಗಿ ನನ್ನ ಆಫೀಸಿಗೆ ಅವ್ರು ಹುಡ್ಕೊಂಡು ಬರ್ತಿದ್ರು ಮಾರನೇ ದಿನ.
ಹ್ಞೂ.
ನಾನು ಸಪ್ರೇಟಾಗಿ ಭೇಟಿ ಆಗಲಿಕ್ಕೆ ಬಂದು ನನ್ನ ಮ್ಯಾಗ ಅಷ್ಟೊಂದು ಪ್ರೀತಿ ಅವರು.
ಹೌದು.
ಬಂದು ನಾನು ವಲ್ರಿ ಗುರುಗಳ, ಬ್ಯಾಡ್ರಿ ಗುರುಗಳ, ಯಾಕಂದ್ರೆ ಬ್ಯಾಡ ಅಂದ್ರೂ ಕೂಡ ಅವ್ರು ಪೇಮೆಂಟ್ ನನ್ನ ಕಿಶೆದಾಗ ತುರುಕ್ತಿದ್ರು.
ಹಾಂ.
ಸ್ಟಾರ್ಟಿಂಗ್ ಫೀಲ್ಡ್ ಹೆಂಗಿರುತ್ತೆ ಅರವಿಂದ್ ಸರ್, ನಾವು ಅವಕಾಶ ಕೇಳ್ಕೊಂತ ಹೋದವರು.
ಹ್ಞೂ. ಹೌದೌದು.
ಪ್ರಶಾಂತ್ ಚೌಧರಿ ತಂಡದಲ್ಲಿ 3 ವರ್ಷ ನಾನು ಆರ್ಕೆಸ್ಟ್ರಾ ಮಾಡಿದೆ.
ಹಾಂ ರೀ.
ಬಟ್ ನಾನು ಬೆಳಿಬೇಕಂತ ಹೋದವನು. ಅವರು ಪೇಮೆಂಟ್ ನಾನು ಕೊಡ್ಲಿಕ್ಕೆ ಬರ್ತಿದ್ರು, ಬಟ್ ನಾನು ತೊಗೊಳ್ತಿದ್ದಿಲ್ಲ.
ಹಾಂ ಹೌದು.
3 ವರ್ಷ ನಾನು ಅವ್ರ ತಂಡದಲ್ಲಿ ದುಡಿದ್ರು ಕೂಡ ಬಟ್ 1 ರೂಪಾಯಿ ದುಡ್ಡು ತೊಗೊಳ್ಳಿಲ್ಲ ಸರ್ ನಾನು.
ಹಾಂ ರೀ.
ನನಗೆ ಬೆಳಿಬೇಕನ್ನೋ ಅಂತ ಆಸೆ. ಅವ್ರು ಕೊಟ್ಟಿಲ್ಲ ಅಂತ ಅವ್ರು ತಪ್ಪಂತಲ್ಲ, ನಾನು ಬೆಳೆಸಿದಾರ, ಅವಕಾಶಗಳು ಕೊಟ್ಟು ಬೆಳೆಸಿದವರು ಅವರು.
ಹೌದೌದು. ಹಾಂ. ಹೌದೌದು ಹೌದೌದು.
ಬಟ್ ಟ್ಯಾಲೆಂಟೆಡ್ ಮುತ್ಯಂದು ಅಪ್ಪನ ಒಂದು ಕಲೆಯಿಂದ ರಕ್ತಗತವಾಗಿ ಬಂದಂಥ ಕಲೆ.
ಹ್ಞೂ.
ಅಪ್ಪನ ನೋಡಿ ಆಮೇಲೆ TV ಒಳಗೆ ರವಿ ಭಜಂತ್ರಿ ಅವರು, ನರಸಿಂಹ ಜೋಶಿಯವರು, ಮಹಾಮನಿ ಗುರುಗಳು, ಪ್ರಾಣೇಶ್ ಗುರುಗಳು, ಆಮೇಲೆ ಗುಂಡಣ್ಣ ಡಿಗ್ಗಿಯವರು, ಇವರೆಲ್ಲ ಕ್ಯಾಸೆಟ್ಗಳನ್ನು ನೋಡಿ ಬೆಳೆದಂಥವನು ನಾನು.
ಹಾಂ. ಹ್ಞೂ. ಹಾಂ ರೀ.
ಅವನ್ನೆಲ್ಲ ನೋಡಿ ನಾವು ಯಾಕೆ ಇವ್ರ ಥರ ಮಾತಾಡಬಾರ್ದು, ಮಾಡ್ಬೋದು, ಹಾಸ್ಯವನ್ನು ನಾನು ಕೂಡ ಮಾಡ್ಕೊತ ಬಂದಿದ್ದೀನಿ, ಮಾಡ್ಬೋದು ಅಂತೇಳಿ ಅದೊಂದು ಚಾಲೆಂಜ್ ಇಟ್ಕೊಂಡು ಈ ಫೀಲ್ಡಿಗೆ ಬಂದಂಥವ್ರು.
ಹಾಂ. ಹೌದು. ಹ್ಞೂ. ಈಗ ಸರ್ ಇದು ಕಲಾ ಸಿಂಚನ ಅಂತ ಹೇಳಿ ಟೀಮಿಗೆ ಹೆಸರು ಯಾಕೆ ಇಟ್ರಿ ಸರ್?
ಆ್ಯಕ್ಚುಲಿ ಹೇಳ್ಬೇಕಪ್ಪ ಅಂದರೆ ಈ ನಾನು ಕಲಾರಂಗದೊಳಗೆ ಬಾಲ್ಯದಿಂದನೂ ದೊಡ್ಡ ಕನಸು ಇಟ್ಕೊಂಡು ಬೆಳೆದವ ನಾನು.
ಹಾಂ ರೀ.
ನನ್ನ ಜೀವನದೊಳಗೆ ಯಾರಾದರೂ ಏನೇನು ಆಗ್ತೀಯ ಅಂತ ಕೇಳಿದ್ರೆ ಅವರೆಲ್ಲ ಡಾಕ್ಟ್ರ್ ಆಗ್ತೀನಿ, ಇಂಜಿನಿಯರ್ ಆಗ್ತೀನಿ ಅಂತ ಏನೇನೋ ಕನಸುಗಳಿರ್ತಿದ್ವು.
ಹ್ಞೂ.
ನನ್ನ ಕನಸು ನೀವು ನೋಡಿದ್ರೆ ನೀವು ಗಾಬರಿ ಆಗ್ತೀರಿ ನಿಜವಾಗ್ಲೂ. ಯಾಕಂದರೆ ನಾನು ನಮ್ಮ ಸರ್ ಕೇಳ್ತಾಯಿದ್ರು, ನೀ ಡಾಕ್ಟ್ರ್ ಆಗ್ತಿ ಇದು ಆಗ್ತೀಯಪ್ಪ, ಏ ಹೋಗಾರ ನೀ ಏನಾಗ್ತೀಯಪ್ಪ ಅಂತ ಕೇಳೋರು.
ಹ್ಞೂ.
ಸರ್ ನಾನು ಸಿನಿಮಾ ಥಿಯೇಟ್ರ್ ಗೇಟ್ ಹರಿಯವನ್ನ ಆಗ್ತೀನಿ ಸರ್, ಗೇಟ್ ನೋಡಿ ಟಿಕೆಟ್ ಹರಿಯವನ್ನ ಆಗ್ತೀನಿ ರೀ ಅಂತ ನಾನು.
ಹಾಂ.
ಅವ್ರು ಗಾಬರಿ ಆಗಿಬಿಡ್ತು. ಹಾಂ, ಎಂತೆಂಥ ದೊಡ್ಡ ದೊಡ್ಡ ಜಾಬ್ ಎಲ್ಲರೂ ಇದು ಮಾಡಕತ್ತಾರೆ, ನೀ ಏನು ಸಿನಿಮಾ ಥಿಯೇಟ್ರ್ನ್ಯಾಗ ಬಾಗಿಲ ಹತ್ರ ನಿಂತ್ಕೊಂಡು ಟಿಕೆಟ್ ಹರಿತೀಯ ಅಂತ ಕೇಳೋರು.
ಹ್ಞೂ.
ಇಲ್ಲ ಸರ್, ಯಾಕಂದರೆ ಪ್ರತಿದಿನ ಫ್ರೀಯಾಗಿ ಸಿನಿಮಾ ನೋಡ್ಬೋದು ಸರ್. ನಾನು ಸಿನಿಮಾದ ಹುಚ್ಚು, ಸಿನಿಮಾದ ಹುಚ್ಚಿನಿಂದ ಹಂಗಾಗಿ ಮಾಡ್ತಕ್ಕಂಥದ್ದು.
ಹೌದು.
ನಮ್ಮಪ್ಪ ಅಂದ, ಏ ನನ್ನ ಮಗ ಸುಧಾರಣೆ ಆಗೋದಿಲ್ವಾ, ನನ್ನ ಮಗ ಓಡಾಳಾಗೋದು ಲಕ್ಷಣ ಎಲ್ಲ ಕಾಣಕತ್ತವ, ಹಂಗಾಗಿ ಬರೇ ಸಿನಿಮಾ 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 ಅಂತ ತಿಳ್ಕೊಂಡು ತಂದು ಏನು ಮಾಡಿದ್ರು, ಮುದ್ದೆ ಬಳದಾಗ ಅಡ್ಮಿಷನ್ ಮಾಡಿದ್ರು.
ಹಾಂ.
ಅಲ್ಲಿ 2 ಸಿನಿಮಾ ಥಿಯೇಟ್ರು, ಒಂದು ಲಕ್ಷ್ಮೀ ಥಿಯೇಟ್ರು, ಒಂದು ಗಿರಿಜಾಶಂಕರ್ ಟಾಕೀಸ್ ಅಂತ 2 ಥಿಯೇಟ್ರು. ಆ 2 ಥಿಯೇಟ್ರು ಅಲ್ಲಿನ ಸಿನಿಮಾನೇ ಹೋಗೋದು, ಮತ್ತೆ ಸಾಲಿಗೆ ಹೋಗೋದೇ ಕಡಿಮೆ, ಸಿನಿಮಾ ಕೊಡವ.
ಹಾಂ. ಹಾಂ ರೀ.
ಹಿಂಗ ಸಜ್ಜಿಗಾಲ ಅಂತ ತಿಳ್ಕೊಂಡು ನಮ್ಮಪ್ಪ ಏನು ಮಾಡ್ದ, ಇಳಕಲ್ಲಿಗೆ ಹಚ್ಚಿದ್ರು. ಇವತ್ತು ದೂರ ಇದ್ರನ ಬರಬ್ಬರಿ ಮಗ ಮೆಟ್ಟಿಗೆ ಬೀಳ್ತಾನ ನನ್ನ ಮಗ ಅಂತ ತಿಳ್ಕೊಂಡು ಇಳಕಲ್ಲಿಗೆ ಹಚ್ಚಿದ್ರು.
ಹಾಂ. ಹಾಂ.
ನನಗೆ ಭಯ ಆಗಿ ಹೋಗ್ಬಿಡ್ತು. ಅಲ್ಲಿ ಹೋಗಿಂದ ಭಯ ಆಗ್ಲಿಲ್ಲ, ಸಿಕ್ಕಾಪಟ್ಟೆ ಖುಷಿ ಆಗ್ಬಿಡ್ತು.
ಹಾಂ.
ಯಾಕಪ್ಪ ಅಂದರೆ ಮುದ್ದೆ ಬಳದಾಗ 2 ಥಿಯೇಟ್ರು, ಇಳಕಲ್ಲಾಗ 4 ಥಿಯೇಟ್ರು.
ಹ್ಞೂ.
ಮೇಲಾಗ ಅದ್ರಲ್ಲಿ ಹೇಳೋರು ಕೇಳೋರು ಯಾರು ಇಲ್ಲ.
ಮತ್ತೆ ಹೇಳೋರು ಕೇಳೋರು ಯಾರೂ ಇಲ್ಲ. ಹಂಗಾಗಿ ಸಿಕ್ಕಾಪಟ್ಟೆ ಖುಷಿಯಾಗಿ ಹೋಗ್ಬಿಡ್ತೀನಿ ನನಗೆ.
ಹ್ಞೂ.
ಎಲ್ಕಲ್ಲಿ ಒಂದು ಪೀಡ್ ಹೋಗವ, ಅಟೆಂಡೆನ್ಸ್ ಕೊಡವ, ಸಿನಿಮಾ ಬುಕ್ದಾಗ ಇಟ್ಕೊಂಡು ಸಿನಿಮಾ ಥಿಯೇಟ್ರ್ ಕೂಡ ಹೋಗ್ಬಿಡವ. ಸಿನಿಮಾ ಅದು ರೊಕ್ಕ ಇರ್ತಿದಿಲ್ಲ, ಇಂಟ್ರೋಲೆ ಬಿಟ್ಟಾಗ ಒಳಗೆ ಹೋಗವ, ಒಂದಾಕ್ ಬಿಡ್ತಿರಲ್ಲ ಗೇಟ್ ಸಿಗುದು, ಹಿಂಗೆಲ್ಲ ಕಷ್ಟಪಟ್ಟು ಮಾಡ್ಕೊಂಡು ಹೋಗ್ತಾ ಇದ್ದೆ.
ಹಾಂ ಹಾಂ
ಕಲೆ ಬಗ್ಗೆ ಭಾಳ ಆಸಕ್ತಿ ಹುಡ್ತಾ ಹೋಯ್ತು. ಆಮೇಲೆ ಇದಕ್ಕೆ ನಮ್ಮ ತಂದೆನೂ ಕಾರಣ. ಒಂದು ಸಿನಿಮಾ ಥಿಯೇಟ್ರಿಗೆ ಹೋದಾಗ ನೀನು ಹೋಗ್ತಿಲ್ಲ ಸಿನಿಮಾದಾಗ ಅಂತ ಕೇಳೋ.
ಹಾಂ ಹಾಂ.
ನನಗೆ ಅವಾಗ ಕಲ್ಪನೆ ಇರಲಿಲ್ಲ ಚಿಕ್ಕ ವಯಸ್ಸಿನೊಳಗೆ.
ಹ್ಞೂ.
ಅಪ್ಪ ಹೋಗ್ತೀನಂತ ನಾವು, ಬಟ್ ಎಲ್ಲಿ ಹೋಗ್ಬೇಕನ್ನೋದು ಗೊತ್ತಿರಲಿಲ್ಲ.
ಹಾಂ.
ಆ ಸಿನಿಮಾ ಥಿಯೇಟ್ರಿಂದ ಹುಡ್ಕಾಡವ ದಾರಿ ಎಲ್ಲೈತಿ ಹೋಗಾಕ ಅಂತ ಆ ಕಲ್ಪನೆ ಇರಲಿಲ್ಲ ನನಗೆ. ಅದು ರೀಲ್ ಮಾಡ್ತಾರೆ, ಶೂಟ್ ಮಾಡ್ತಾರೆ, ಅದು ಯಾವ ಇರಲಿಲ್ಲ.
ಹೌದೌದು.
ಅವಾಗಿನಿಂದ ಬೆಳೆದಂಥ ಹುಚ್ಚು ಮುಂದೆ ಹೋಯ್ತಾ ಬೆಳೀತಾ ಹೋಯ್ತು.
ಹ್ಞೂ.
ಮುಂದೆ ಒಂದು ದಿವಸ ಸ್ವಲ್ಪ ಬುದ್ಧಿ ಬಂದಂಗೆ ನಮ್ಮ ಮುದ್ದೆ ಬಳಕ ಜಯಂತಿ ಮೇಡಮ್ ಅವರು ಬರ್ತಾರೆ.
ಹಾಂ.
ಫಿಲ್ಮ್ ಸ್ಟಾರ್ ಹೀರೋಯಿನಿ, ಹಳೆಯ ಸಿನಿಮಾಗಳಲ್ಲಿ ಸಾಕಷ್ಟು ಹೆಸರು ಮಾಡಿರ್ತಕ್ಕಂಥವ್ರು ಅನುಪ್ರಭಾಕರ್ ಅವರು ಬರ್ತಾರೆ.
ಹೌದೌದು.
ಅವ್ರು ಬಂದಾಗ ನೋಡ್ಬೇಕಂತ ಜನ ಗಿಕ್ಕಿರು ಸೇರಿರ್ತಾರೆ.
ಹೌದು ರೀ.
ಅದು ಗುಡ್ಡಾಪುರ ದಾನಮ್ಮದೇವಿ ಸಿನಿಮಾ ಶೂಟ್ ಆಗಿರುತ್ತೆ.
ಹಾಂ ಹಾಂ.
ಅಲ್ಲಿ ನಡಹಳ್ಳಿ ಸಾಹೇಬ್ರವರು ಆ ಸಿನಿಮಾದ ಪ್ರೊಡ್ಯೂಸರ್ ಆಗಿರ್ತಾರೆ ಅದನ್ನು.
ಪ್ರೊಡ್ಯೂಸರ್
ಹ್ಞೂ.
ಹಾಗಾಗಿ ಆ ಸಿನಿಮಾದ ನೋಡಕ್ಕಂತ ಹೋಗಿರ್ತೀನಿ. ಜನ ಅಲ್ಲಿ ಏನು ಮಾಡಿಬಿಡ್ತಾರೆ, ನನ್ನ ತಳ್ಳಿ ಬಿಡ್ತಾರೆ, ದೂರ ತಳ್ಳಿ ಬಿಡ್ತಾರೆ.
ಹಾಂ
ಸರಿಯಾ ನೀನು ಅಂದರೆ ಇನ್ನೂ ನಾನು ಚಿಕ್ಕವನಾಗಿದೆ, ಹೆಚ್ಚು ಕಡಿಮೆ SSLC cross ಆಗಿದ್ದಷ್ಟೇ ಆಲ್ಮೋಸ್ಟ್ ಹೊತ್ತಾಗ.
ಹಾಂ. ಹೌದು.
ಅವಾಗ ನನಗೆ ಭಾಳ ಬೇಜಾರಾಗಿ ಹೋಗ್ಬಿಡ್ತು. ಒಬ್ಬ ಕಲಾವಿದ ನೋಡ್ಬೇಕಾದ್ರೆ ಇಷ್ಟೊಂದು ತಳ್ಳಾಟ ನುಗ್ಲಾಟ ಆಗತ್ತಲ್ಲ.
ಹ್ಞೂ.
ಹಾಗಾಗಿ ನನ್ನ ತಲೆಗೆ ಅವತ್ತೇ ಪಕ್ಕಾ ಡಿಸೈಡ್ ಮಾಡಿದೆ, ಕಲಾವಿದರನ್ನ ನೋಡಬೇಕು ಅಂತಂದ್ರೆ ಜನ ಇಷ್ಟೊಂದು ಗುದ್ದಾಡ್ಕೊಂಡು ಇಷ್ಟೇ ಲಿಮಿಟೆಡ್ ಮ್ಯಾಗ ಎಷ್ಟೋ ಜನ ಹೋಗ್ಬಿಟ್ರು ಪಾಪ ಅಳ್ಕೊಂತ.
ಹಾಂ ರೀ. ಹಾಂ
ನೋಡಕ್ಕೆ ಬಂದಿದ್ವಿ, ನಮ್ಗೆ ಆಗ್ಲಿಲ್ಲ, ಬಾಗ್ಲಾಗ್ಲೆಲ್ಲ ಕ್ಲೋಸ್ ಆಗಿಬಿಟ್ಟೈತೆ ಅಲ್ಲೆಲ್ಲ.
ಹಾಂ
ಸೊ ಹಂಗಾಗಿ ಅದು ಸೀಮಿತ ಇತ್ತು, ಅಂದ್ರೆ ಮಂಗಲಭವನದಾಗಿತ್ತು ಅದು ಪ್ಲೇಸಸ್.
ಹಾಂ ಹಾಂ.
ಹಾಗಾಗಿ ಮುಂದೊಂದು ದಿವ್ಸ ಕನಸು ಹೊತ್ಕೊಂಡು ಹೆಂಗಾರ ಮಾಡಬೇಕು, ಕಲಾವಿದರನ್ನ ನಮ್ಮ ಕಲೆಯನ್ನು ನೋಡಬೇಕು ಅಂತ ತಿಳ್ಕೊಂಡು ಹಠಕ್ಕೆ ಬಿದ್ದು ಎಲ್ಲ ಕಲಾವಿದರನ್ನ ಇಲ್ಲಿಗೆ ಕರೆಸ್ಬೇಕು ಅಂತ ಡಿಸೈಡ್ ಮಾಡಿ ಸೆಲೆಬ್ರಿಟಿಗಳನ್ನು ಕರ್ಸೋಕೆ ಶುರು ಮಾಡಿದೆ.
ಹೌದು. ಹ್ಞೂ ಹ್ಞೂ. ಹಾಂ ರೀ.
ಬಹುತೇಕ ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ಇಡೀ ಕರ್ನಾಟಕದೊಳಗೆ ಭಾಳ ಸೆಲೆಬ್ರಿಟಿಗಳನ್ನು ಕರೆಸಿದ್ದೀನಿ, ಅತಿ
ಹೌದೌದು.
ಅತಿ ಹೆಚ್ಚು ಸೆಲೆಬ್ರಿಟಿಗಳು ಆಗಮನ ಮಾಡ್ತಂತ ತಂಡ.
ಹೆಚ್ಚು ಸೆಲೆಬ್ರಿಟಿಗಳನ್ನು ಕರೆಸಿ ಆಯ್ಕೆ ಮಾಡಿದ್ದೀನಿ ನಾನು ನಮ್ಮ ಈ ಆರ್ಕೆಸ್ಟ್ರಾದ ಇತಿಹಾಸದೊಳಗೆ.
ಹ್ಞೂ
ತಂದಾಗ ನಮ್ಮ ತಂಡಕ್ಕೊಂದು ಹೆಸರು ಇಡಬೇಕಾಗಿತ್ತು, ಕಲಾ ಸಿಂಚನ ಅಂತ.
ಹ್ಞೂ.
ಹೆಂಗೆ ಹೆಸರು ಬಂತು ಅಂದರೆ, ಕಲೆ ಸಿಂಚನ ಮೀನ್ಸ್ ಕಾರಂಜಿ.
ಹಾಂ ರೀ. ಹಾಂ ರೀ.
ಕಾರಂಜಿ ಹೆಂಗೆ ಪುಟಿತೈತಿ ಹಂಗ ನನ್ನ ತಂಡದಾಗ ಬರುವಂಥ ಕಲಾವಿದರು ಇಡೀ ನಾಡಿನ ತುಂಬೆಲ್ಲ ಬೆಳಕಾಗಬೇಕು, ಪಸರಿಸಬೇಕು ಅನ್ನೋ ಆಸೆ ಇಟ್ಕೊಂಡು ಕಲಾ ಸಿಂಚನ ಅನ್ನುವಂಥ ಹೆಸರನ್ನು ಇಟ್ಕೊಂಡು ಅದ್ರ ಮೂಲಕ ಇವತ್ತು ಇಡೀ ಕರ್ನಾಟಕದ ಒಂದು ಬ್ರ್ಯಾಂಡ್ ಆಗೈತಿ ಕಲಾ ಸಿಂಚನ ಅನ್ನೋದು.
ಹ್ಞೂ. ಹಾಂ. ಹ್ಞೂ ಹ್ಞೂ. ಹೌದು ಹೌದೌದು ರೀ.
ಅಲ್ಲಿ ಗೋಪಾಲ್ ಹೋಗಾರ, Gopal Inchageri ಹೈಲೈಟ್ ಆಗೋದು ಮುಖ್ಯ ಅಲ್ಲ, ಆ ಟೈಟ್ಲ್ ಹೈಲೈಟ್ ಆದರೆ ಆ ಕಲಾವಿದರು ಎಲ್ಲರೂ ಹೈಲೈಟ್ ಆಗಬೇಕು ಅನ್ನೋದು ನನ್ನ ಆಸೆ ಇಟ್ಕೊಂಡು ಕಲಾ ಸಿಂಚನ ಅನ್ನೋದು ಶುರು ಮಾಡಿದೆ.
ಹೌದು. ಹೌದು ರೀ. ಹ್ಞೂ.
ಅದು ಶುರು ಆಗಿಂದ ಬಹುತೇಕವಾಗಿ ಆ ಕಲಾವಿದರನ್ನ ಹೆಂಗೆ ಹೈಲೈಟ್ ಮಾಡ್ಬೇಕಂತ ನಮ್ಮದೇ ಆದಂಥ ಒಂದು ಯೋಜನೆಗಳನ್ನು ಹಾಕೋತೀವಿ.
ಹಾಂ.
ಬಹುತೇಕ ನೀವು ನೋಡ್ಬೋದು, ಎಲ್ಲ
ಸ್ಟಾರ್ಟಿಂಗ್
ಹೌದು.
ಚಿಕ್ಕ ಕಲಾವಿದನ ಇರಲಿ, ಒಂದು ದೊಡ್ಡ ಕಲಾವಿದನ ಇರಲಿ, ಒಟ್ಟ ಕಲಾವಿದ ನಮ್ಮ ತಂಡಕ್ಕೆ ಯಾರು ಬರ್ತಾರ ಮೊಬೈಲ್ ನಾವೇ ಹಿಡ್ಕೊಂಡು ನಿಲ್ತೀವಿ.
ಹ್ಞೂ.
ಹೌದೌದು ರೀ.
ಅಂದರೆ ಅವ್ರು ಫೋಕಸ್ ಮಾಡ್ತಿರ್ತೀವಿ, ನಾವು ಫೋಕಸ್ ಮಾಡ್ಕೊಂಡಿಲ್ಲ ಎಂದು.
ಹ್ಞೂ, ಹೌದು. ಹೌದೌದು.
ಸೊ ನೀವು ಬ್ಯಾನರ್ಗಳಲ್ಲಿ ನೋಡ್ಬೋದು, ಬ್ಯಾನರ್ಗಳಲ್ಲಿ ಬಂದಂಥ ಯಾರು ಸೆಲೆಬ್ರಿಟಿ ಆಗಿರ್ತಾರೆ, ವಿಶೇಷವಾಗಿರ್ತಾರೆ, ಅವ್ರನ್ನ ಫೋಕಸ್ ಮಾಡ್ತಿರ್ತೀವಿ ಜಾಸ್ತಿ.
ಹ್ಞೂ. ಹಾಂ, ಹೌದೌದು.
ನಾವು ನಮ್ಮ ನಾವು ಫೋಕಸ್ ಮಾಡ್ಕೊಳ್ಳಲ್ಲ.
ಹ್ಞೂ.
ಅಂದರೆ ನಮ್ಮ ತಂಡದ ಮೂಲಕ ಬೆಳಿಬೇಕು ಅಂತ ಎಷ್ಟೋ ಜನ ಕನಸಿಟ್ಕೊಂಡು ಬಂದಿರ್ತಾರಲ್ಲ, ಅವ್ರಿಗೊಂದಿಷ್ಟು ನಮ್ಮ ಕೈಲಾದಷ್ಟು ಅವಕಾಶ ಮಾಡಿಕೊಡ್ತಕ್ಕಂಥದ್ದು ಮಾಡಿಕೊಂಡು ಕಲಾ ಸಿಂಚನ ಬೆಳೆಸಿದ್ವಿ ಅಷ್ಟೇ.
ಹ್ಞೂ, ಹೌದು. ಹೌದೌದು. ಹ್ಞೂ, ಹೌದು ರೀ. ಹ್ಞೂ. ಈಗ ರೀ ಬೇರೆ ಟೀಮಿಗೆ ಮತ್ತು ನಿಮ್ಮ ಟೀಮ್ಗೆ ವ್ಯತ್ಯಾಸ ಹೆಂಗೆ ರೀ? ನಿಮ್ಮ ಟೀಮ್ ಇಷ್ಟು ಹೆಂಗೆ ಫೇಮಸ್ ಆಗ್ಯದ ರೀ?
ವ್ಯತ್ಯಾಸ ಅಂದ್ರೆ ಎಲ್ಲರೂ ಆರ್ಕೆಸ್ಟ್ರಾ ಕಾಮನ್ ಆಗಿ ಮಾಡ್ತಿರ್ತಾರೆ.
ಹಾಂ ರೀ.
ಬಟ್ ಅದರ ಜೊತೆಗೆ ನಮ್ಮದೇ ಆದಂಥ ಒಂದು ಥಿಂಕ್ ಬೇರೆ ಇರ್ತಾವೆ.
ಹೌದು ರೀ.
ಈ ಆರ್ಕೆಸ್ಟ್ರಾಗೆ ಬಂದಾಗ ಕಲಾ ಸಿಂಚನ ಒಂದು ಇಷ್ಟೊಂದು ಬೆಳಿಬೇಕಾದ್ರೆ ಎಲ್ಲ ಕಲಾವಿದ್ರ ಕಾರಣ.
ಹ್ಞೂ.
ಅದರ ಜೊತೆಗೆ ಪ್ರೀ ಪ್ಲ್ಯಾನ್ಡ್.
ಪ್ರೀ ಪ್ಲ್ಯಾಂಡ್, ಇಬ್ಬರು ಕೂಡ್ಕೊಂಡು ಪ್ರೀ ಪ್ಲ್ಯಾನ್ ಮಾಡ್ಕೊಂಡಿರ್ತೀವಿ.
ಹೆಂಗೆಂದರೆ ಸ್ಟಾರ್ಟಿಂಗ್ ಯಾರೂ ಬ್ಯಾನರ್ಗಳನ್ನು ವೇದಿಕೆ ಮೇಲೆ ಹಾಕ್ತಿದ್ದಿಲ್ಲ.
ಹಾಂ.
ಇದನ್ನು ಹುಟ್ಟಾಕದವ್ರು ನಾವೇ ಅಂತ ಅನ್ಕೋತೀವಿ, ಖುಷಿಯಿಂದ ಹೇಳ್ಕೊತೀವಿ.
ಹೌದು.
ಪ್ರತಿಯೊಂದು ವೇದಿಕೆ ಮೇಲೂ ನಮ್ಮ ತಂಡದ ಒಂದು ಬ್ಯಾನರ್ ಹಾಕಿಸುವಂಥ ವ್ಯವಸ್ಥೆ ಮಾಡಿದೆವು. ಆರ್ಗನೈಸರ್ಗೆ ಹೇಳಿ ಅವ್ರು ಮಾಡಿಸುವಂಗೆ ವ್ಯವಸ್ಥೆ ಮಾಡಿದ್ವಿ.
ಹ್ಞೂ, ಹೌದು.
ಮತ್ತು ದೂರ ದೂರದ ಕಲಾವಿದರಿಗೆಲ್ಲ ನಮ್ಮ ತಂಡ ಎಲ್ಲೆಲ್ಲಿ ಬರ್ತೈತೆ ಅಂತೇಳಿ ಅವ್ರಿಗೆ ಗೊತ್ತಿರೋದಿಲ್ಲ.
ಹೌದು ರೀ.
ಮುಂಚಿತವಾಗಿ ನಾವೇನು ಮಾಡ್ತೇವೆ, ಒಂದೊಂದು ತಿಂಗಳು ಅಡ್ವಾನ್ಸ್ ನಮ್ಮ ಕಾರ್ಯಕ್ರಮಗಳು ಬುಕ್ ಆಗಿದ್ದು ಒಂದು ಚಾರ್ಟ್ ವ್ಯವಸ್ಥೆ ಮಾಡ್ತಿದ್ದೀವಿ.
ಹಾಂ. ಹಾಂ ರೀ.
ಇಂಥ ಡೇಟು, ಇಂಥ ತಾರೀಕಿಗೆ, ಇಂಥ ಊರು, ತಾಲೂಕು, ಈ ಊರಿಗೆ ನಾವು ಬರ್ತೀವಿ ಅಂತ.
ಹ್ಞೂ, ಹೌದು.
ಅವಾಗ ಅದನ್ನೆಲ್ಲ ನೋಡಿ ಫೇಸ್ಬುಕ್ನಲ್ಲಿ, ಯೂಟ್ಯೂಬ್ನಲ್ಲಿ ಬಿಟ್ಟಾಗ ಎಲ್ಲರೂ ಅದನ್ನ ನೋಡಿ ಅಟ್ರಾಕ್ಷನ್ ಆಗಿ ಬರ್ತಿದ್ರು.
ಹ್ಞೂ,
ಇದೊಂದು ಬೆಳಿಲಿಕ್ಕೆ ಒಂದು ಕಾರಣ
ಹೌದು ಹೌದು.
ಸೊ ಡಿಫ್ರೆನ್ಸ್ ಇಷ್ಟೇ, ನಮ್ಮ ಕಲಾ ತಂಡಕ್ಕೂ ಬೇರೆ ಕಲಾ ತಂಡಕ್ಕೂ ಡಿಫ್ರೆನ್ಸ್ ಏನಂತ ಹೇಳ್ಬಿಡ್ತೀನಿ.
ಹಾಂ ರೀ.
ಬೇರೆ ತಂಡದ ಬಗ್ಗೆ ನಾನು ಮಾತಾಡುವಂಥದ್ದೇನಿಲ್ಲ, ನನ್ನ ತಂಡದ ಬಗ್ಗೆ ಹೇಳ್ಬಿಡ್ತೀನಿ. ಏನು ಡಿಫ್ರೆನ್ಸ್ ಅನ್ನೋದಕ್ಕಿಂತ ನನ್ನ ತಂಡದ ಕಲಾವಿದರನ್ನ ತುಂಬ ಗೌರವಿಸ್ತೀವಿ.
ಹೌದು ರೀ.
ಆಮೇಲೆ ನಮ್ಮ ತಂಡಕ್ಕೆ ಯಾರ ನಂಬಿಕೆಯಿಂದ ಬಂದಿರ್ತಾರ ಆ ನಂಬಿಕೆಯನ್ನು ಉಳಿಸ್ಕೊಳ್ತೀವಿ.
ಹೌದು.
ಆಮೇಲೆ ಬೆಳಿಬೇಕು ಅಂತ ಕನಸನ್ನು ಹೊತ್ಕೊಂಡು ಬಂದವರಿಗೆ ಮತ್ತು ನಮ್ಮ ತಂಡದ ನಿಯಮಗಳಿಗೆ, ಅಂದರೆ ಒಂದು ಸಮಯದ ಪ್ರಜ್ಞೆ ಆಗಿರ್ಬೋದು, ಒಬ್ಬ ತನ್ನಲ್ಲಿರುವಂಥ ಟ್ಯಾಲೆಂಟನ್ನು ಜನಗಳಿಗೆ ಕರೆಕ್ಟಾಗಿ ರೀಚ್ ಮಾಡಿಕೊಡ್ಬೇಕು.
ಹ್ಞೂ, ಹೌದು ರೀ. ಹ್ಞೂ,
ವೇದಿಕೆ ನಮ್ಮದು, ಪ್ರತಿಭೆ ಅವ್ರದ್ದು,
ಹೌದು ರೀ.
ಟ್ಯಾಲೆಂಟ್ ಅವರು.
ಜನಗಳಿಗೆ ಪರಿಚಯ ಮಾಡಿಕೊಡ್ಬೇಕಾದ ಕೆಲಸ ನಮ್ಮದು.
ಹಾಂ, ಹೌದು ರೀ.
ಬೆಳಿಬೇಕು ಬಿಡಬೇಕು ಅಂತ ನಿರ್ಧಾರ ಮಾಡೋದು ಪಬ್ಲಿಕ್.
ಹೌದು ರೀ.
ಸೊ ಹಾಗಾಗಿ ಆ ಪಬ್ಲಿಕ್ ಯಾರನ್ನ ಬೆಳೆಸ್ಬೇಕಂತ ನಿರ್ಧಾರ ಮಾಡ್ತಾರೆ, ಪಬ್ಲಿಕ್ಕಿಗೆ ಬಂದು ಪರಿಚಯ ಮಾಡಿಕೊಡುವಂಥ ಜವಾಬ್ದಾರಿ ನಮ್ಮದು, ಅವ್ರಿಗೆ
ಹಾಂ.
ಆಮೇಲೆ
ಬಿಟ್ಟುಕೊಟ್ಟಿದ್ದದು.
ಹ್ಞೂ,
ಇನ್ನೊಂದು, ಮಹಿಳೆಯರು ನಮ್ಮಲ್ಲೆಲ್ಲ ಹೆಣ್ಮಕ್ಳೆಲ್ಲ ಆರ್ಟಿಸ್ಟ್ ಬರ್ತಾರಲ್ಲ ಸರ್, ಅವರಿಗೆ ರಾತ್ರಿ ಸಮಯದಲ್ಲಿ ಹಿಂಗೆ ಎಲ್ಲೆಲ್ಲೋ ನಡಬರ್ಕ ಬಿಟ್ಟು ಹೋಗಲ್ಲ ಸರ್.
ಹೌದೌದು. ಹೌದೌದು ರೀ. ಹಾಂ.
ಅವ್ರಿಗೆ ಹೋಗಿ ಮನೆಗೇನೆ ತಲುಪಿಸ್ತೇವೆ, ಇಲ್ಲಾಂದರೆ ಬಸ್ಸಲ್ಲಿ ಹತ್ತಿಸಿ ಕಳಿಸ್ತೇವೆ.
ಹ್ಞೂ. ಹ್ಞೂ.
ಎರಡೂ ವ್ಯವಸ್ಥೆ ಆಗಲಿಲ್ಲ ಅಂದರೆ ನಮಗೆ ಒಂದು ರೂಮ್ ಮಾಡಿದ್ದೇವೆ ಕಲಾವಿದರಿಗೋಸ್ಕರ.
ಹಾಂ.
ಸಪ್ರೇಟಾಗಿ ಬಂದು ಅವ್ರಿಗೆ ಒಂದು ವ್ಯವಸ್ಥೆ ಮಲ್ಕೊಳ್ಳಿಕ್ಕೆ ಅದು ಕೂಡ ರೂಮ್ನ ವ್ಯವಸ್ಥೆನೂ ಕೂಡ ಮಾಡಿದ್ದೇವೆ.
ಹ್ಞೂ, ಹೌದು. ಹಾಂ.
ಮತ್ತು ಅವ್ರ ಜೊತೆ ಒಂದು ಪ್ರೀತಿಯಿಂದ ನಡ್ಕೊಂಡು ಹೋಗೋದೇ ಒಂದು ಕಾರಣ ನಮ್ಮ ತಂಡ ಬೆಳೀಲಿಕ್ಕೆ.
ಮತ್ತು ಇನ್ನೊಂದು ಬೇರೆ ಬೇರೆ ಆರ್ಕೆಸ್ಟ್ರಾ ಹೇಳ್ತಿರ್ತಾರೆ ನಮ್ಗೆ, ಸರ್ ನಮ್ಗೆ ರಾತ್ರಿ ಬಿಟ್ಟು ಹೋದರು, ಕಾರ್ಯಕ್ರಮ ಮುಗಿದ ಕೂಡ ಪೇಮೆಂಟ್ ಮಾಡಲ್ಲ, ಆಮೇಲೆ ಕಾರ್ಯಕ್ರಮ ಮುಗಿಯೋಣ ಕುಡ್ಕೊಂತ ಕುಂತು ಬಿಡ್ತಾರೆ, ಆಮೇಲೆ ನಮಗೆ ಸರಿಯಾಗಿ ಹೇಳೋದೊಂದು ಪೇಮೆಂಟು, ಕೊಡೋದೊಂದು ಪೇಮೆಂಟು, ಆಮೇಲೆ ನಮಗೆಲ್ಲ ಎಷ್ಟೋ ದಿವಸ ಕಾಡ್ಸಿ ಕಾಡ್ಸಿ ಪೇಮೆಂಟ್ ಕೊಡ್ತಾರೆ.
ಹಾಂ. ಹಾಂ. ಹ್ಞೂ. ಹಾಂ.
ಹೀಗೆಲ್ಲ ಬೇರೆ ಬೇರೆ ಆರ್ಕೆಸ್ಟ್ರಾಗಳ ತಪ್ಪುಗಳು ಹೇಳ್ತಿರ್ತಾರೆ.
ಹ್ಞೂ. ಹೌದು.
ಬಟ್ ಅವು ತಪ್ಪುಗಳು ಹೇಳ್ತಾವಂದ್ರೆ ಆ್ಯಕ್ಚುಲಿ ನಮಗದು ಪ್ಲಸ್ ಪಾಯಿಂಟು.
ಹ್ಞೂ.
ಅಂದರೆ ಆ ತಪ್ಪುಗಳು ನಮ್ಮಲ್ಲಿ ಆಗಬಾರ್ದು.
ಹೌದೌದು.
ಏನೋ ಒಂದು ವಿಶ್ವಾಸ ಇಟ್ಕೊಂಡು ಬಂದಿರ್ತಾರೆ, ನಂಬಿಕೆ ಇಟ್ಕೊಂಡು ಬಂದಿರ್ತಾರೆ.
ಸರ್, ಇನ್ನೊಂದು ನಾವು ಬೇರೆ ಶೋಗಳಿಗೆ ಹೋದಾಗ, ಬೇರೆ ಟೀಮ್ಗಳಿಗೆ ಹೋದಾಗ ಕೂಡ ಕೆಲವೊಬ್ರು ಕಲಾವಿದರು ನಮ್ಮ ಜೊತೆಗೆ ಬಂದಿರೋದಿಲ್ಲ ಕೂಡ.
ಹ್ಞೂ ಹ್ಞೂ.
ಬಟ್ ಆದರೂ ಕೂಡ ಅವ್ರು ನಾವು ನಡಬರ್ಕ್ ಬಿಡಂಗಿಲ್ಲ. ಅವ್ರು ಎಲ್ಲಿ ನಮ್ಮ ಕಡೆನೇ ಬರೋರಿದ್ರೆ ಅವ್ರು ನಮ್ಮ ಗಾಡಿಯಲ್ಲಿ ಕರ್ಕೊಂಡು ಬಂದ್ಬಿಡ್ತೀವಿ.
ಹಾಂ, ಹೌದು.
ಏನೋ ಎಷ್ಟೋ ಜನ ಇದ್ದಾರೆ, ಅವರು ಗಾಡಿ ಖಾಲಿನೇ ಇರುತ್ತೆ, ಅವ್ರು ಹೇಳ್ತಿರ್ತಾರೆ ನನಗೆ ಕಾರ್ ಖಾಲಿ ಇರುತ್ತೆ, ಅದೇ ರೂಟಿಗೆ ಹೋಗ್ತಿರ್ತಾರೆ.
ಹ್ಞೂ.
ಹ್ಞೂ.
ಇಲ್ಲ ನಾನು ಬೇರೆ ಕಡೆ ಹೊಟ್ಟಿದ್ದೀನಿ, ನಾನು ಆ ಕಡೆ ಹೋಗ್ತಾ ಇಲ್ಲ ಅಂದರೆ ಕರ್ಕೊಂಡೋಗೋ ಮನಸ್ಸು ಕೂಡ ಇಲ್ಲ ಎಷ್ಟೋ ಜನ ಸ್ಥಿತಿಗೆ.
<laughs> ಹೌದೌದು. ಹೌದೌದು.
ಅಂದರೆ ಸುಳ್ಳು ಹೇಳಿ ಯಾಕೆ ಏನಾಯ್ತು ನಮ್ಗೆ, ಆಯ್ತು ನಮ್ಮ ಕಾರ್ ಹಿಡಿಯೋಷ್ಟು ಕರ್ಕೊಂಡು ಹೋಗ್ತೀವಿ ನಾವು.
ಇಲ್ಲ ಇಲ್ಲ ಸರ್, ಇದಕ್ಕೆ ನಾವು ಕೂಡ ನಾವು ಕರ್ಕೊಂಡು ಬಂದೇವೇನೋ, ಆದ್ರೆ ಅವರು ಕೂಡ ಏನು ಮಾಡ್ಬೇಕು ಗೊತ್ತ, ಬರೋರು ಚೂರು ಅವ್ರ ಜೊತೆಗೆ ಏನೋ ಡೀಸೆಲ್ ಏನೋ ಶೇರ್ ಮಾಡ್ಕೋಬೇಕು ಸರ್.
ಹಾಂ, ಹೌದು.
ಅವ್ರು ಒಬ್ಬರೇ ಹಾಕ್ತಾರಲ್ಲ, ಅವರಿಗೂ ಸ್ವಲ್ಪ ಹೆಲ್ಪ್ ಆದಂಗೆ ಆಗತ್ತೆ, ಇವ್ರಿಗೆ ಹೋದಂಗೆ ಆಗತ್ತೆ, ಇವ್ರಿಗೂ ಆ ಮನಸ್ಸು ಬರಬೇಕು ಹಿಂಗತ್ತೆ.
ಹ್ಞೂ. ಹೌದೌದು. ಹ್ಞೂ.
ಹಾಂ, ಇಬ್ರಿಗೂ ಕೂಡ ಹೇಳೋದು ಬೆಸ್ಟ್ ಆಗ್ತೈತಿ.
<laughs>
ಬೇರೆ ಬೇರೆ ಕಡೆ ಹೋದಾಗ ಇದ್ರ ಮೂಲಕ ಎಲ್ಲ ಕಲಾವಿದರಿಗೂ ವಿನಂತಿ ಮಾಡ್ಕೊಳ್ತೀನಿ.
ಹ್ಞೂ.
ಸೊ ದುಡ್ಡಿಗೋಸ್ಕರನೇ ಬದುಕಬೇಡ, ಕಲೆಗೋಸ್ಕರ ಬದುಕ್ರಿ.
ಹಾಂ. ಹೌದು ರೀ.
ಯಾಕಂದ್ರೆ ಕಲೆ ತುಂಬ ದೊಡ್ಡದು.
ಹೌದು ರೀ.
ಈಗ ಹೆಂಗೆ ಈ ಕಲಾವಿದ್ರ ಕಲೆ ಅಂತ ಇರ್ತೈತಲ್ಲ, ಆ ಕಲಾವಿದರಿಗೆ ಒಂದು ಸ್ಫೂರ್ತಿ ಆಗಬೇಕು, ಬೆನ್ನೆಲುಬಾಗಿ ನಿಲ್ಲಬೇಕು. ನೀವು ಬೆಳೆಯೋಕೆ ಒಂದು ವೇದಿಕೆ ಮಾಡಿಕೊಟ್ರೆ ಭಾಳ ವಿಶಾಲವಾಗಿ ಬ್ರಾಡಾಗಿ ಥಿಂಕ್ ಮಾಡ್ರಿ ಅಷ್ಟೇ.
ಅದೇ ಹೆಣ್ಮಕ್ಳು ಇನ್ನೊಂದು ವಿಶೇಷ ಏನಪ್ಪ ಅಂತಂದ್ರೆ, ನಾವು ಗೌರವ ಕೊಡ್ತೀವಿ ಅವರಿಗೆ.
ಹಾಂ.
ನಮ್ಮ ಆರ್ಕೆಸ್ಟ್ರಾ ಪೀಠದಲ್ಲಿ ಅವ್ರಿಗೆ ನಾವು ಅಕ್ಕ ತಂಗಿ ಇಲ್ಲದೆ ಮಾತಾಡ್ಸಲ್ಲ. ಫಸ್ಟ್ ಆಫ್ ಆಲ್ ನಿಜವಾಗ್ಲೂ ಅತಿ ಹೆಚ್ಚು ಹೆಣ್ಮಕ್ಳು ಒಂದು ಸೇಫ್ಟಿಯಾಗಿ ನೋಡ್ಕೊಳ್ತೀವಿ ಅವ್ರನ್ನ.
ಹೌದು ರೀ.
ಯಾಕಂದ್ರೆ ನಮ್ಮ ಮನೆ ಹೆಣ್ಮಕ್ಳ ಥರ ನೋಡ್ಕೋತೀವಿ.
ಹಾಂ. ಹೌದು ರೀ.
ಹಿಂಗಾಗಿ ನಮ್ಮ ತಂಡದ ಮೇಲೆ ಎಲ್ಲ ಹೆಣ್ಮಕ್ಳು ಭಾಳ ಗೌರವ, ಲೇಡೀಸ್ ಆರ್ಟಿಸ್ಟ್ಗಳೆಲ್ಲ.
ಹೌದು ರೀ.
ಹಿಂಗಾಗಿ ಎಲ್ಲರೂ ಕಲಾ ಸಿಂಚನ ಟೀಮಿಗೆ ಬರಬೇಕು ಅನ್ನೋ ಒಂದು ಆಸೆ.
ಹಾಂ.
Gopal Hugar sir, Gopal Inchageri sir ಒಂದು ಟೀಮ್ನಲ್ಲಿ ಇರಬೇಕು ಅನ್ನೋದೊಂದು ಆಸೆ.
ಹೌದು ರೀ. ಅಂದ್ರೆ ಬೇರೆ ಟೀಮ್ಗಿಂತ ನಿಮ್ಮ ಕಡೆ ಬಂದ್ರೆ ಒಂದು ಧೈರ್ಯ ಇರುತ್ತೆ ರೀ ಅವ್ರಿಗೂನು ಬರಾಕ ಹೋಗಾಕ.
ಅದು ಮಾಮೂಲಿ ಅದು ಹೇಳ್ತಿರ್ತಾರೆ ಎಲ್ಲ ಸಹಜವಾಗಿ.
ಹಾಂ, ಅದು ನಾವು ತಗೋಬೇಕು ಸರ್. ನಮ್ಮ ತಂಡ ನಾವು ಬೆಳೆಸ್ಬೇಕಾದ್ರೆ ನಾವು ಸೇಫ್ಟಿ ಕೊಡಲೇಬೇಕು ಸರ್ ಹೆಣ್ಮಕ್ಳಿಗೆ,
ಹೌದು ಹೌದು ರೀ.
ಮತ್ತು ಇನ್ನೊಂದು ಎಲ್ಲ ಆರ್ಕೆಸ್ಟ್ರಾದವ್ರು ಹಂಗೆ ಮಾಡಲೇಬೇಕು.
ಮಾಡಲೇಬೇಕು ಸರ್.
ಹೌದು ಹೌದು.
ಈಗ ಭಾಳ ಜನ ಅಂತಿರ್ತಾರೆ, ಯಾಕೆ ಸರ ನಿಮ್ಮ ತಂಡಕ್ಕೆ ಎಲ್ಲರೂ ಓಡಿ ಬರ್ತಾರೆ, ಬೇರೆ ತಂಡಕ್ಕೆ ಬರೋಣ ಇಲ್ಲ ಸರ್ ನೋಡ್ತೀನಿ ಹೇಳ್ತೀನಿ ಅಂತಾರೆ ಅಂತಂದರೆ, so what is the difference of an orchestra, ಎರಡಕ್ಕೂ ಏನೇನು ವ್ಯತ್ಯಾಸಗಳಿದೆ ನಾ ಎಲ್ಲರೂ ಹೇಳ್ತಿರ್ತೀನಿ ಭಾಳ ಜನಕ್ಕೆ.
ಹ್ಞೂ. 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 ಹ್ಞೂ.
ಇಲ್ಲ ಸರ್ ನಿಮ್ಮ ಆರ್ಕೆಸ್ಟ್ರಾ ಅಂದರೆ ಹಿಂದೆ ಮುಂದೆ ನೋಡೋಂಗಿಲ್ಲ, ಇಮಿಡಿಯೇಟಾಗಿ ಒಪ್ಕೊಂಡ್ಬಿಡ್ತಾರೆ, ನಮ್ಮ ಆರ್ಕೆಸ್ಟ್ರಾಗೆ ಒಪ್ಕೊಳ್ಳಲ್ಲ. ಯಾಕೆ ಒಪ್ಕೊಳ್ಳಲ್ಲ?
ಹ್ಞೂ.
ವಿಶ್ವಾಸ ಉಳಿಸ್ಕೊಡ್ರಿ ಕಲಾವಿದ್ರ ಜೊತೆಗೆ.
ಹೌದೌದು ರೀ.
ನಿಮಗೆಲ್ಲರೂ ಕೇಳ್ಕೊಳ್ಳೋದು ಇಷ್ಟೇ.
ಹಾಂ, ಭಾಳ ಜನ ಕ್ವಶನ್ ಸರ್,
ಹಾಂ,
ಹಾಂ.
ನಿಮ್ಮ ತಂಡದಲ್ಲಿ ಕಮ್ಮಿ ಪೇಮೆಂಟ್ ತೊಗೋತಾರೆ, ಬೇರೆ ಟೀಮ್ದಲ್ಲಿ ಜಾಸ್ತಿ ತೊಗೋತಾರೆ.
ಹಾಂ.
ಮತ್ತು ಜಾಸ್ತಿ ತೊಗೋತಾರಂದ್ರೂ ಕೂಡ ಬೇರೆ ಟೀಮಿಗೆ ಹೋಗ್ಲಿಕ್ಕೆ ವಲ್ ಅಂತಾರಂದ್ರೆ ಅರ್ಥ ಮಾಡ್ಕೊಳ್ರಿ ನೀವು.
ಹ್ಞೂ. ಹಾಂ, ಹೌದು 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 ಹೌದು.
ನಮ್ಮ ಟೀಮಿಗೆ ಓಡಿ ಬರ್ತಾರಂದ್ರೆ ಅದರ ಅರ್ಥ ಅವ್ರು ನೋಡ್ಕೊಂತ ಒಂದು ಸೇಫ್ಟಿ.
ಹ್ಞೂ. ಹೌದೌದು.
ಮತ್ತು ಹಂಗಂತೇಳಿ ಅವರೆಲ್ಲ ಊಹಾಪೋಹಗಳು ನಾವೆಲ್ಲ ನಂಬಂಗಿಲ್ಲ.
ಹ್ಞೂ.
ಹಂಗಂದ್ರೆ ಎಲ್ಲ ಆರ್ಕೆಸ್ಟ್ರಾಗಳು ಹಂಗಿರಲ್ಲ, ಎಲ್ಲ
ಹೆಣ್ಮಕ್ಳು ಏನು ದುಡಿತಾರೋ ಅವ್ರದ್ದೇ ಆದಂಥ.
ಹೌದೌದು.
ಆರ್ಕೆಸ್ಟ್ರಾಗಳು ಹಂಗಿರಲ್ಲ. ಕೆಲವು ಆರ್ಕೆಸ್ಟ್ರಾಗಳು the best ಇದ್ದಾವೆ, ಅವು ಕೂಡ ಇದ್ದಾವೆ.
ಹ್ಞೂ. ಹೌದು ರೀ.
ಎಷ್ಟೋ ಆರ್ಕೆಸ್ಟ್ರಾಗಳು ಚೆನ್ನಾಗಿದ್ದಾವೆ. ಇನ್ನು ಎಷ್ಟೋ ಸಣ್ಣ ಪುಟ್ಟ ಕೆಲವೊಂದಿಷ್ಟು ಆರ್ಕೆಸ್ಟ್ರಾಗಳು ಬಂದ್ಬಿಟ್ಟು ಹೆಸರುಗಳನ್ನು ಕೆಡಿಸ್ತಾನೆ ಇದ್ದಾರೆ.
ಹೌದು.
ದಯವಿಟ್ಟು ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ಬೆಳಿಬೇಕು ಅನ್ನೋ ಹುಮ್ಮಸ್ಸಿನೊಳಗೆ ಬೇರೆ ಬೇರೆ ಅಡ್ಡದಾರಿಗಳನ್ನು ಇಟ್ಕೊಂಡು ಹೋಗಬೇಡಿ. ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀವಿ ನಾವು. ಹಾಗಾಗಿ ಒಂದು ಒಳ್ಳೆಯ ಆರ್ಕೆಸ್ಟ್ರಾ ನಡೆಸ್ಬೇಕಾಗಿತ್ತಂದ್ರೆ ಕಲಾವಿದ್ರು ಚೆನ್ನಾಗಿ ನೋಡ್ಕೊರಿ. ಫಸ್ಟ್ ಬಂದ ಕಲಾವಿದ್ರಿಗೆ ಊಟ ತಿಂಡಿ, ಅವ್ರಿಗೆ ಸೇಫ್ಟಿ ಮುಖ್ಯ, ಪೇಮೆಂಟ್ ಮುಖ್ಯ.
ಹಾಂ
ಈ ಎಲ್ಲ ವಿಷಯಗಳನ್ನು ಗಮನದಲ್ಲಿ ಇಟ್ಕೊಂಡು ಒಂದು ಆರ್ಕೆಸ್ಟ್ರಾ ನಡೆಸ್ಬೇಕು.
ಸರ್, ಇದು ಹೆಣ್ಮಕ್ಳ ವಿಷಯದಲ್ಲಿ ಆದರೆ, ಇನ್ನು ಕೆಲವೊಂದು ಗಂಡ್ಮಕ್ಳ ವಿಷಯದಲ್ಲಿ ನಾವು ಅತಿ ಭಾಳ ಕಠೋರವಾಗಿ ಒಂದು ತೀರ್ಮಾನ ಹೆಂಗೆ ತೊಗೋತೀವಿ ಅಂದರೆ, ಈ ಮದ್ಯಪಾನ ಕುಡಿಯೋರಿಗೆ ಮಾತ್ರ ಅವಕಾಶ ಕೊಡಲ್ಲ ಸರ್.
ಹಾಂ
ಕುಡಿದು ವೇದಿಕೆ ಹತ್ತಿಸಿ ಕೊಡಲ್ಲ ಸರ್. ಅದು ಯಾರೇ ಆಗಿರಲಿ ಅವರು.
ಹಾಂ ಹಾಂ
ಅದರಿಂದ ಭಾಳ ದೂರ ಇಟ್ಟಿದ್ದಾರೆ ನಮ್ಮ ಟೀಮ್ನಲ್ಲಿ. ಮೊದಲೇ ಅವರಿಗೆ ವಾರ್ನ್ ಮಾಡಿಬಿಡ್ತೇವೆ, ಕುಡಿದ್ರೆ ನಮ್ಮ ವೇದಿಕೆ ಬರುವಂಗಿಲ್ಲ ನೀವು.
ಹಾಂ. ಹೌದು ರೀ.
ಇವತ್ತು ನಾವು ಏನೋ ಮಾಡ್ತೇವೆ ಕಾರ್ಯಕ್ರಮ, ಕುಡಿದು ವೇದಿಕೆ ಬರೋಂಗಿಲ್ಲ.
ಕಲೆ ಅದು, ಕಲೆ ಅನ್ನೋದು
ಹೌದೌದು ಅದಕ್ಕೆ.
ಹಾಂ,
ತುಂಬ ಗೌರವಿಸ್ಬೇಕು, ನಾವು ತಲೆ ತಗ್ಗಿಸ್ಬೇಕು.
ಹ್ಞೂ.
ಆ ವೇದಿಕೆಗೆ ಅದರದೇ ಅಂತ ಘನತೆ ಗೌರವ ಇರ್ತೈತಿ.
ಹೌದು ರೀ.
ಎಷ್ಟೋ ಜನ ಹಿಂದೆ ಒಬ್ರಿಬ್ರು ಹಿಂಗೆ ಮಾಡಿದ್ರು, ಅವ್ರು ನಮ್ಮ ಆರ್ಕೆಸ್ಟ್ರಾದಿಂದ ಒಂದಿಷ್ಟು ವರ್ಷ ಬ್ಯಾನ್ ಮಾಡ್ಕೊಂಡು ತೆಗಿಸ್ಬಿಟ್ಟಿವಿ. ನಾವೇ ಡಿಸ್ಕಸ್ ಮಾಡ್ತೀವಿ, ನಾವೇ ಇವ್ರನ್ನ ಹಾಕೋಬೇಕು, ಇವ್ರು ಹಾಕೋಬಾರ್ದು ಅಷ್ಟೇ ಡಿಸೈಡೆಡ್.
ಹಾಂ. ಹೌದು ರೀ.
Is a finish same.
ಹ್ಞೂ.
ನೀವು ಬರ್ಬೇಕಾ, ನಮ್ಮ ತಂಡದಾಗ ಒಂದು ಶಿಸ್ತು ಐತಿ, ಅದನ್ನು ಪಾಲಿಸ್ರಿ.
ಹಾಂ. ಹೌದು ರೀ.
ಆ ಶಿಸ್ತು ಪಾಲಿಸಿವಂತಲೇ ಇವತ್ತು ನಮ್ಮ ಆರ್ಕೆಸ್ಟ್ರಾ ರಾಜ್ಯದೊಳಗೆ ಫೇಮಸ್ ಆಗೈತಿ.
ಹೌದೌದು.
ನಿಜ ನಿಜ.
ಬರೀ ಕರ್ನಾಟಕ ಫೇಮಸ್ ಅಲ್ಲ, ಇವತ್ತು ಮಹಾರಾಷ್ಟ್ರದೊಳಗೆ ನಮ್ಮ ಕಲಾ ತಂಡ ಹೋಗಿ ಬಂದೈತಿ, ಗೋವಾದೊಳಗೆ ಹೋಗೈತಿ, ಆಮೇಲೆ ಈ ಕಡೆ ಆಂಧ್ರ ಪ್ರದೇಶ ಕಡೆ ಹೋಗಿ ಬಂದೈತಿ.
ಹೌದು ರೀ. ಹ್ಞೂ. ಹಾಂ
ಈಗ ಇನ್ನೊಂದು ಭಾಳ ಖುಷಿ ವಿಷಯ ಏನಂತಂದರೆ, ಗುಜರಾತು ಆ್ಯಂಡ್ ರಾಜಸ್ಥಾನದವರು ಕೂಡ ಫೋನ್ ಮಾಡ್ತಾ ಇದ್ದಾರೆ. ಅಲ್ಲಿರುವ ಕನ್ನಡಿಗರು
ಹಾಂ ಹಾಂ
ಮಧ್ಯದಲ್ಲಿ ಒಂದು 2-3 ಕಾಲ್ಗಳು ಬಂದದ್ದು ಗಣಪತಿ ಸೀಸನ್ದಾಗ ಬಂದ್ಬಿಡ್ತು.
ಹಾಂ.
ಇಲ್ಲ ರೀ, ನನಗೆ ಬರೋಕ್ಕಾಗೋದಿಲ್ಲ, ಯಾಕಂದ್ರೆ ಆಲ್ರೆಡಿ ನಮ್ಮ ತಿಂಗಳಾನಗಟ್ಲೆ ಅಡ್ವಾನ್ಸ್ ಬುಕ್ಕಿಂಗ್ ಆಗ್ತಾವೆ ಕಾರ್ಯಕ್ರಮಗಳು.
ಹೌದು, ಗಣಪತಿ ಸೀಸನ್ದಾಗಂತೂ ಫುಲ್.
ಸೊ ಚಿಕ್ಕ ಅವು ಈಗ ಆಲ್ರೆಡಿ ಗಣಪತಿ ಸೀಸನ್ 2 ಬುಕ್ ಆದವು. ಈಗ
ನೋಡಿರಿ ಈಗ ಇನ್ನೂ ಐದು ಆರು.
ಸೆಪ್ಟೆಂಬರ್ ತಿಂಗಳು, ಸೆಪ್ಟೆಂಬರ್ 9ನೇ ತಾರೀಕಿಗೆ ಆಲ್ರೆಡಿ ಬುಕ್ ಆಯಿತು. ಈಗ ಇನ್ನು ಎಷ್ಟಿದು, ಜೂನ್ ಇದು ಜುಲೈ, ಆಗಸ್ಟ್, ಸೆಪ್ಟೆಂಬರ್, ಇನ್ನು 4.
ಹಾಂ.